ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. <clears throat> ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವಿಡಿಯೋ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾನು 3 ಮಂತ್ಸ್ ಕಂಪ್ಲೀಟ್ ಆಗ್ತಾ ಬಂತು, ಕಂಪ್ಲೀಟ್ ಆಗಿದೆ. ಅಷ್ಟರಲ್ಲಿ 3 ಮಂತಲ್ಲಿ ಎಷ್ಟೋ ಕಮೆಂಟ್ಗಳು ನೋಡಿದ್ದೀನಿ. ಹಾಗೆ ಕೆಟ್ಟ ಕೆಟ್ಟದ ಕಮೆಂಟು, ಫಸ್ಟ್ ಮಾಡಬೇಡ ನೀನು, ಮನೇಲಿ ಮಲ್ಕೋ, ಹಂಗೆ ಹಿಂಗೆ ಅಂದವರು ಇದ್ದಾರೆ. ಅದಕ್ಕೆ ಅದನ್ನೇ ಇದು ಮಾಡಿಕೊಂಡು ನಾನು ಚಾಲೆಂಜಾಗಿ ತೊಗೊಂಡು ತಿರ್ಗಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಡೈಲಿ ವಿಡಿಯೋ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ನನಗೇನು ಬರುತ್ತೋ, ನಾನು ಹೆಂಗಿರ್ತೀನೋ ಅದೇ ಥರ ನಾನು ಡೈಲಿ ಮಾಡಿ ಹಾಕ್ತಾಯಿದ್ದೀನಿ. ಏನು ಹೊಸದಿಲ್ಲ, ಇನ್ನೇನು ಬೇರೆದು ಮಾಡ್ತಾಯಿಲ್ಲ. ನಾನು ಡೈಲಿ ನಮ್ಮ ಮನೇಲಿ ಹೆಂಗಿರ್ತೀನೋ, ಏನು ಮಾಡ್ತೀನೋ, ನನ್ನ ಡೈಲಿ ರುಟೀನ್ ಹೆಂಗಿರುತ್ತೋ ಹಂಗೆ ಮಾಡ್ತಾಯಿದ್ದೀನಿ. ನಾನು ಇರೋದನ್ನೇ ನಿಮಗೆ ತೋರಿಸ್ತಾಯಿದ್ದೀನಿ. ಈ ವಿಡಿಯೋ ಮಾಡೋಕ್ಕೂ ಕಾರಣ ಇದೆ. ಯಾಕಂದರೆ ತುಂಬ ವರ್ಷದಿಂದ ಒಂದು ಆಲ್ರೆಡಿ ಹಳೇದು ಮಾಡಿಬಿಟ್ಟು ಅದು ಇದಾಗಲಿಲ್ಲ, ಸಬ್ಸ್ಕ್ರೈಬ್ ಆಗಲಿಲ್ಲ, ವೈರಲ್ಲು ಆಗಲಿಲ್ಲ ಅಂತ ನಾನು ಬಿಟ್ಟುಬಿಟ್ಟೆ. ಅದಕ್ಕೆ ಇವಾಗ ತಿರ್ಗಾ ಮನೇಲಿ ಇರ್ತೀನಲ್ವ, ಮನೇಲಿದ್ದೇನು ಆವಾಗ ಅಲ್ಲಿ ಇಲ್ಲಿ ಕೆಲ್ಸಕ್ಕನ ಹೋಗ್ತಿದ್ದೆ, ಅದು ಮಾಡಿಕೊಂಡು. ಇವಾಗ ಕೆಲಸನೂ ಇಲ್ಲಂತ ಮನೇಲಿ ಇರ್ತೀನಿ. ಯೂಟ್ಯೂಬ್ ಮಾಡೋಣ ಅಂತ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಫುಲ್ ಸೆಕೆ ಆಗ್ತಾಯಿದೆ. ಹಾಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ತುಂಬ ವರ್ಷದಿಂದ ನಂಗೆ ಆಸೆ, ಯೂಟ್ಯೂಬ್ ಮಾಡೋದು ನೋಡಿ, ಹೌದು ನಾನು ಮಾಡಬೇಕು ಯೂಟ್ಯೂಬ್ನ, ಅದರಿಂದ ಏನಾನ ಸಂಪಾದನೆ ಮಾಡಬೇಕು, ಅರ್ನ್ ಮಾಡಬೇಕು, ನಾನು ಒಂದು ಲೆವೆಲ್ಗೆ ಇದು ಮಾಡಬೇಕು, ನನ್ನ ಆಸೆ ಕನಸುಗಳನ್ನ ಈಡೇರಿಸ್ಬೇಕಂತ ತುಂಬ ವರ್ಷದಿಂದ ಆಸೆ ಇದೆ. ಹಾಗೆ ಮಾಡೋ ಆದರೆ ಆಗುತ್ತೆ, ಇಲ್ಲಾಂದರೆ ಇಲ್ಲಂತ ನಾನು ಸ್ಟಾರ್ಟ್ ಮಾಡಿದ್ದೆ. ಅಂದ್ರೂ ಆಯಿತು, ದೇವರು ಎಲ್ಲೋ ಒಂದು ಕಡೆ ಕೈ ಹಿಡಿದು ಬಿಟ್ಟಿದ್ದಾನೆ. ನೋಡೋಣ, ಅದಕ್ಕೆಲ್ಲ ನೀವೇ ಕಾರಣ, ನನ್ನ ಲಕ್ ಅಂದ್ಕೊಳ್ತೀನಿ. ಇಷ್ಟು ಬೇಗ 500 ಕಂಪ್ಲೀಟ್ ಆಗುತ್ತೆ ಸಬ್ಸ್ಕ್ರೈಬರ್ ಅಂದ್ಕೊಂಡಿರಲಿಲ್ಲ. ಸ್ಟಾರ್ಟಿಂಗಿಂದ ಸ್ವಲ್ಪ ವೇರಿಯೇಷನ್ ಆಗ್ತಾ ಬಂತು. ಸಬ್ಸ್ಕ್ರೈಬರ್ ಡೌನ್ ಆಗ್ತಿದ್ರು, ಮತ್ತು ವ್ಯೂಸು ಕಮ್ಮಿ, ಒಂದು ಸಲ ವ್ಯೂಸ್ ಒಂದು ಬರ್ತಾ ಇರಲಿಲ್ಲ ಆ ಥರ. ಇವಾಗ ಹೋಗ್ತಾ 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 ಚೆನ್ನಾಗಿ ಆಗ್ತಾಯಿದೆ ಇಂಪ್ರೂವ್ಮೆಂಟು. ನಾನು ಹಾಕೋ ವಿಡಿಯೋನ ನೀವೆಲ್ಲರೂ ಇಷ್ಟಪಟ್ಟು ನೋಡ್ತಾಯಿದ್ದೀರ, ಹಾಗೆ ಇಷ್ಟನೂ ಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರ. ಖಂಡಿತ ನಾನು ನಿಮ್ಗೆ ಇಷ್ಟ ಆಗೋ ಥರ ವಿಡಿಯೋನೇ ಮಾಡ್ತೀನಿ ಅಂತ ಹೇಳ್ತಾ ಹೊಸ ಹೊಸ ಕಂಟೆಂಟ್ಗಳನ್ನು ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ತೀನಿ.
ಮತ್ತು ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ಪ್ರೆಗ್ನೆನ್ಸಿ ಇರೋದ್ರಿಂದ ಅಷ್ಟಕ್ಕಷ್ಟೇ ಮಾಡ್ತಾಯಿದ್ದೀನಿ. ಪ್ರೆಗ್ನೆನ್ಸಿ ಜರ್ನಿನೂ ತೋರಿಸ್ತೀನಿ ಹೇಗಿದೆ, ನಮಗೆ ಮಾಡೋರು ಯಾರಿಲ್ಲ ಹಿಂದೆ ಮುಂದೆ, ನಾವು ನಾವೇ ಹೇಗೆ ಮಾಡ್ಕೊಳ್ತೀವಿ ಅಂತಲೂ ತೋರಿಸ್ತೀನಿ. ಆ ಟೈಮಲ್ಲಿ ಹಿಂದೆನೂ ಆಗಿರೋದ್ರ ಬಗ್ಗೆ ಹೇಳ್ತೀನಿ. ಎರಡು ಪ್ರೆಗ್ನೆನ್ಸಿ ಡೆಲಿವರಿ ಹೇಗಾಯಿತು ಎರಡು ಮಕ್ಳದಂತ. ಅಂದರೆ ಟೈಮ್ ಸಿಗ್ತಾಯಿಲ್ಲ ಮಾಡೋಕ್ಕೆ. ಖಂಡಿತ ಡೆಲಿವರಿ ಆಗೋದ್ರೊಳಗೆ ಹಿಂದೆ ಆಗಿರೋ ಮಕ್ಳ ಬಗ್ಗೆ ಹೇಳ್ತೀನಿ ಗ್ಯಾರಂಟಿ. ಇವಾಗ 500 ಸಬ್ಸ್ಕ್ರೈಬರ್ ಆಗಿತ್ತಲ್ಲ, ಅದಕ್ಕೆಲ್ಲ ನೀವೇ ಕಾರಣ. ಸಪೋರ್ಟ್ ಮಾಡಿ ಹೀಗೆ. 500 ಕಂಪ್ಲೀಟ್ ಆಗಿದೆ. ನಿಮಗೆಲ್ರಿಗೂ ತುಂಬ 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 thanks. ಹೀಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ. ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿದರೆ ಅವ್ರಿಗೆ ತುಂಬ ಅಂದರೆ ತುಂಬ thanks. ನಿಮ್ಮಿಂದನೇ ನಾನು 500 ಅಂದ್ರೂ ಕಮ್ಮಿ ಅಲ್ಲ. 500 ಕಂಪ್ಲೀಟ್ ಮಾಡೋದಂದರೆ ಸುಲಭದ ಮಾತೇ ಅಲ್ಲ ಫ್ರೆಂಡ್ಸ್. ಯಾಕಂದರೆ ನಾನು ಯಾರಂತ ನಿಮಗೆ ಗೊತ್ತಿಲ್ಲ, ನೀವು ಯಾರಂತ ನನಗೆ ಗೊತ್ತು. ನಾನು ಸೆಲೆಬ್ರಿಟಿನೂ ಅಲ್ಲ. ಅದು 500 ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ. ಯಾಕಂದರೆ ನಮಗೆ ಗೊತ್ತಿಲ್ಲ, ಹಿಂದೆ ಮುಂದೆ ಏನೂ ಇಲ್ಲ, ನಮಗೆ ಯಾರು ಸಪೋರ್ಟ್ ಇಲ್ಲ. ಸುಮ್ಮನೆ ಮಾಡಬೇಕು ಅನ್ನೋದ್ಕೊಂಡು ಮಾಡ್ತಾಯಿದ್ದೀವಿ ಅಷ್ಟೇ. ಅಷ್ಟು 500 ಜನ ಕಂಪ್ಲೀಟ್ ಮಾಡಿ ಆಗಿದ್ದೀರಲ್ಲ, ಕಂಪ್ಲೀಟ್ ಮಾಡೋಕ್ಕೆ ತುಂಬ ಅಂದರೆ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಹಾಕೋ ವಿಡಿಯೋನ ಫುಲ್ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಪೂರ್ತಿ ವಿಡಿಯೋನ ನೋಡಿ, ಆದಷ್ಟು ಹೊಸ ಹೊಸ ವಿಡಿಯೋನ ಮಾಡ್ತೀನಿ. ನೀವು ಫುಲ್ ವಿಡಿಯೋನ ನೋಡೋದ್ರಿಂದ ನಮಗೆ ಯೂಸ್ಫುಲ್ ಆಗುತ್ತೆ. ಬೇಗ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡೋಕ್ಕೆ ನನಗೆ ಇವಾಗ ಸಬ್ಸ್ಕ್ರೈಬರ್ ಅಂತೂ ಹೋಗ್ತಾ ಹೋಗ್ತಾ ಆಗುತ್ತೆ, ಅಂದರೆ ವಾಚ್ ಅವರ್ಸ್ ಬೇಗ ಕಂಪ್ಲೀಟ್ ಆಗೋಲ್ಲಲ್ವ. ಅದಕ್ಕೆ ಪ್ಲೀಸ್ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾರ್ಯಾರು ನನ್ನ ಇಷ್ಟಪಟ್ಟು, ಇಷ್ಟನೋ ಕಷ್ಟನೋ ಗೊತ್ತಿಲ್ಲ, ಇಷ್ಟಪಟ್ಟು ನನ್ನ ಚಾನಲ್ ನಾನು ಹಾಕೋ ವಿಡಿಯೋನ ಇಷ್ಟಪಟ್ಟು ಲೈಕು ಮಾಡ್ತೀರಾ, ಕಮೆಂಟ್ ಮಾಡೋರ್ಗು ತುಂಬ ತುಂಬ thanks. 500 ಜನಕ್ಕೆ ತುಂಬ ಅಂದರೆ ತುಂಬ thanks. ಈ ವಿಡಿಯೋನ ನಿಮಗೆಲ್ಲರಿಗೂ dedicate ಮಾಡ್ತಾಯಿದ್ದೀನಿ. ಥ್ಯಾಂಕ್ಫುಲ್ಲಾಗಿರ್ತೀನಿ ನಾನು ಯಾವತ್ತೂ ನಿಮಗೆ. Thank you so much. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಹಾಕೋ ವಿಡಿಯೋನ ಪೂರ್ತಿಯಾಗಿ ನೋಡಿ. ನನಗಿನ್ನೂ ಸ್ವಲ್ಪ ಇದಾಗುತ್ತೆ. ಹಾಗೆ ಲೈಕ್ ಮಾಡಿ, ನಾನು ಹಾಕೋ ಯಾವುದೇ ವಿಡಿಯೋನ ಲೈಕ್ ಮಾಡ್ತೀರಾ, ಖಂಡಿತ ಇಷ್ಟಪಡ್ತಾ ಇದ್ದೀರಾ. ಹಾಗೆ ಹೋಗ್ತಾ ಹೋಗ್ತಾ ನಾನು ಹಾಕೋ ಇನ್ನೂ ಕಂಟೆಂಟ್ ಇರೋ ವಿಡಿಯೋಗಳನ್ನ ಹಾಕ್ತೀನಂತ ಹೇಳ್ತಾ ಇದ್ದೀನಿ. ಚೆನ್ನಾಗಿರೋ ನನಗಿನ್ನೂ ಏನೇನು ಗೊತ್ತಿದೆ ಅದನ್ನು ಖಂಡಿತ ಶೇರ್ ಮಾಡ್ಕೊತೀನಿ.
500 subscriber complete ಆಗಿದ್ದಕ್ಕೆ ನಿಮಗೆ ಈ ವಿಡಿಯೋ dedicate ಮಾಡ್ತಾ ಎಲ್ರಿಗೂ thank you, thank you, thank you, ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಇದ್ದೀನಿ. ಮತ್ತು ಇನ್ನೂ ಬೇಗ, ಆದಷ್ಟು ಬೇಗ ಕಂಪ್ಲೀಟ್ ಆಗಲಿ ಅಂತ ನನ್ನ ಆಸೆನೂ, 1000 ಸಬ್ಸ್ಕ್ರೈಬರು ವಾಚ್ ಅವರ್ಸು ಆಗಲಿ ಅಂತ ನನಗೂ ತುಂಬ ಅಂದರೆ ತುಂಬ ಆಸೆ ಇದೆ. ಹೀಗೆ ಎಲ್ಲರೂ ನನ್ನ ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಕೋಟಿ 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 thanks ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋ ಒಂದಿಗೆ. ಅಲ್ಲಿವರೆಗೂ ನೋಡ್ತಾಯಿರಿ ನನ್ನ ಚಾನಲ್ನ ಅಂತ ಹೇಳ್ತಾ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ. Bye bye, take care.